ಇನ್ನು ಪಕ್ಷ ಬಿಟ್ಟು ಹೋದವರನ್ನ ವಾಪಸ್ ಕರೆತರುವಂತ ಕೆಲಸ ಆಗುತ್ತೆ, Jagadish Shettar ಜೊತೆ High Command ಮಾತನಾಡುತ್ತೆ ಅಂತ ಬೆಂಗಳೂರಿನಲ್ಲಿ BJP ಶಾಸಕ ಸುನೀಲ್ ಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಕ್ಷ ಬಿಟ್ಟು ಹೋದವರನ್ನ ಅಂದ್ರೆ ಘರ್ವಾಪಸಿ ಮಾಡಲಾಗುತ್ತೆ ಅನ್ನುವಂಥ ಮಾತನಾಡಿದ್ದಾರೆ. ಚುನಾವಣೆಯಲ್ಲಿ ಗೆಲ್ಲುವ ದೃಷ್ಟಿಯಿಂದ ಕರೆತರುವಂತ ಕೆಲಸಗಳಾಗುತ್ತೆ ಅಂತ ಹೇಳಿದ್ದಾರೆ. ಎಲ್ಲರನ್ನ ಕರೆತಂದು ಒಟ್ಟಾಗಿ ಹೋಗುವಂತ ಕೆಲಸವನ್ನ ಮಾಡ್ತೀವಿ ಅಂತ BJP ಶಾಸಕ ಸುನೀಲ್ ಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಚುನಾವಣೆಗೆ ಗೆಲ್ಲುವ ದೃಷ್ಟಿಯಿಂದ ನಮ್ಮ ಪಾರ್ಟಿಯಲ್ಲಿದ್ದು ಯಾರ್ಯಾರೋ ಹೊರಗೋಗಿದ್ದಾರೆ, ನಮ್ಮ ವಿಚಾರದಲ್ಲಿ ಇದ್ದುಕೊಂಡು ಯಾರು ಹೊರಗುಳಿದಿದ್ದಾರೆ ಅಂಥವ್ರು ಎಲ್ಲರನ್ನೂ ಕೂಡ ಮತ್ತೆ ಕರೆತರುವಂಥ ಪ್ರಯತ್ನವನ್ನು BJP ನಿಶ್ಚಿತವಾಗಿ ಮಾಡುತ್ತೆ. ನಮಗೆ ಚುನಾವಣೆಯಲ್ಲಿ ಗೆಲ್ಲಬೇಕು, ನಮ್ಮಿಂದ ಯಾರು ದೂರ ಆಗಿದ್ದಾರೆ ಅವ್ರನ್ನ ಇನ್ನಷ್ಟು ಹತ್ತಿರಕ್ಕೆ ತರುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಅಲ್ಲ, ಸವದಿ ಮತ್ತೆ ಶೆಟ್ಟರ್ ಅವ್ರ ಜೊತೆಗೆ ಮಾತುಕತೆ ಹಂತದಲ್ಲಿ ಏನಾದ್ರು ಆಗಿದೆಯಾ?
ಎಲ್ಲರನ್ನು ಎಲ್ಲರನ್ನೂ ಎಲ್ಲರನ್ನೂ ಮಾಡ್ತೇವೆ. ಮತ್ತೆ Jagadish Shettar ಅವರನ್ನ ಮಾತುಕತೆ ಮಾಡಲಿಕ್ಕೆ ಕೇಂದ್ರದ ನಾಯಕರು ಮಾತಾಡಬೇಕು, ನಾವು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಟ್ಟಾರೆ ಎಲ್ಲರನ್ನೂ ಒಟ್ಟುಗೂಡಿಸುವಂಥ ಪ್ರಯತ್ನ, ರಾಮ ಇಡೀ ದೇಶವನ್ನು ಹೇಗೆ ಒಂದು ಮಾಡಿದ್ನೋ ಹಾಗೆ BJP ನಲ್ಲಿ ಮತ್ತೊಮ್ಮೆ ಒಂದಾಗಿ ಒಟ್ಟಾಗಿ ಹೋಗುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಅದಕ್ಕೆ ಎಲ್ಲರನ್ನೂ ಕರೆತರುವಂಥ ಪ್ರಯತ್ನವನ್ನು ಮಾಡ್ತೇವೆ.
ಸೊ ಇದು
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
ಸುನೀಲ್ ಕುಮಾರ್ ಅವರ ಒಂದು ಮಾತುಗಳು. ಜೊತೆಗೆ ಈಗ BJP ಗೆ Jagadish Shettar ವಾಪಸ್ ಆಗುವಂತಹ ಒಂದು ವಿಚಾರ ಏನಿದೆಯಲ್ಲ, ಸೊ BJP ಗೆ ಕರೆತರುವ ವಿಚಾರವಾಗಿ ರಾಜ್ಯ ನಾಯಕರು ಕೂಡ ಈಗ ಸಂಪರ್ಕದಲ್ಲಿದ್ದಾರೆ. Jagadish Shettar ಅವ್ರ ಜೊತೆಗೆ ಮಾತಾಡಿದ್ದಾರೆ ರಾಜ್ಯ ಕೇಸರಿ ನಾಯಕರು, BJP ಯ ಒಂದಷ್ಟು ನಾಯಕರುಗಳು ಈಗಾಗಲೇ ಮಾತಾಡಿದ್ದಾರೆ. ಆದ್ರೆ High Command ಸಂಪರ್ಕಿಸಬೇಕು ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಸೊ High Command ಜೊತೆನೆ ಮಾತಾಡಬೇಕು ಅನ್ನುವಂಥದ್ದು ನಿರೀಕ್ಷೆ ಇದು Jagadish Shettar ಅವ್ರದ್ದು. BJP ಯಲ್ಲಿ ಮುಕ್ತ ವಾತಾವರಣದ ಬಗ್ಗೆ ಮನಗಂಡಿದ್ದೀವಿ, ಸೊ ಹಾಗಾಗಿ BJP ನಾಯಕರ ಸಂಪರ್ಕಕ್ಕೆ ಸ್ಪಂದನೆಯನ್ನ ಕೊಟ್ಟಿದ್ದೀನಿ ಅನ್ನುವಂಥದ್ರ ಬಗ್ಗೆ ಶೆಟ್ಟರ್ ಅವರ ಒಂದು ಆಪ್ತ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಒಂದು ಮಾತು. ಸೊ ವರಿಷ್ಠರು ನೇರ ಸಂಪರ್ಕ ಮಾಡಿದ್ರೆ ಅದಾದ್ಮೇಲೆ ನೋಡೋಣ ನಮ್ಮ ತೀರ್ಮಾನ ಏನಾಗುತ್ತೆ ಅಥವಾ ಪ್ಲಾನ್ಗಳು ಏನ್ ಮಾಡಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಇದ್ದಾರೆ. ಸೊ BJP ಗೆ ವಾಪಸ್ ಹೋಗುವ ಲೆಕ್ಕಾಚಾರದಲ್ಲಿ ಶೆಟ್ಟರ್ ಅವರು ಇದ್ದಾರೆ ಅನ್ನುವಂಥದ್ದು ಅವರ ಇತ್ತೀಚಿನ ನಡೆಗಳಲ್ಲಿ ಗೊತ್ತಾಗತ್ತೆ ಅನ್ನುವಂಥದ್ರ ಬಗ್ಗೆ ಈಗ ಮುನೇನಕೊಪ್ಪ ಮತ್ತೆ ಬಿ ಎಸ್ ವೈ ಜೊತೆಗೂ ಕೂಡ ಅವರು ಮಾತಾಡಿದ್ದಾರೆ ಅನ್ನುವಂಥ ಒಂದು ವಿಚಾರಗಳು. ಸೊ ಇದೆಲ್ಲವನ್ನೂ ನೋಡ್ತಾ ಹೋದ್ರೆ ಬಹುಶಃ Jagadish Shettar ಅವರು ಮತ್ತೊಮ್ಮೆ ಈಗ ವಾಪಸ್ BJP ತೆಕ್ಕೆಗೆ ವಾಲ್ಕೊಳ್ಳುವಂತಹ ಸಾಧ್ಯತೆಗಳೇ ಹೆಚ್ಚಾಗಿ ಕಾಣಿಸ್ತಾ ಇವೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಕಿರಣ್ ಹನ್ನೆರಡ್ಕ ನೀಡ್ತಾರೆ. ಕಿರಣ್, ನಾವೀಗ ಮಾತಾಡ್ತಾ ಇದ್ವಿ Jagadish Shettar ಅವರ ಘರ್ವಾಪ್ಸಿ ವಿಚಾರವಾಗಿ. ಸೊ ಈಗಾಗಲೇ ತೆರೆಮರೆಯಲ್ಲಿ ಸಾಕಷ್ಟು ಕಸರತ್ತುಗಳು ನಡೀತಾ ಇವೆ, ರಾಜ್ಯ ನಾಯಕರು ಕೂಡ ಭೇಟಿ ಆಗ್ತಾ ಇದ್ದಾರೆ ಅಂತೇಳಿ. ಬಟ್ ಈಗ Jagadish Shettar ಅವರು BJP ಗೆ ಬರೋದ್ರಿಂದ BJP ಗೆ ಆಗುವಂತಹ ಲಾಭ ಏನು, at the same time Jagadish Shettar ಅವರಿಗೆ ಆಗುವಂತಹ ಲಾಭ ಏನು? ಬಹುಶಃ Congress ಸಿಗೆ ಬರುವಾಗಲೇ ಅನ್ಕೊಂಡಿದ್ರು, ಸಾಕಷ್ಟು ಜನ ಮಾತಾಡಿದ್ರು, ಇದು ಸುಮ್ಮನೆ ಇದು ತಾತ್ಕಾಲಿಕ ಅಷ್ಟೇ, ಸ್ಟಾಪ್ ಗ್ಯಾಪ್ ಅರೇಂಜ್ಮೆಂಟ್ ಇರ್ಬೋದು, ಮತ್ತೆ ವಾಪಸ್ ಅವ್ರು BJP ಗೆ ಹೋಗ್ತಾರೆ ಅಂತ ಹೇಳಿ. ಕಿರಣ್.
ರೆಹಮಾನ್, ಇಲ್ಲಿ BJP ಗೆ ಪ್ರಮುಖವಾಗಿ ಉತ್ತರ Karnataka ಭಾಗದಲ್ಲಿ ಚುನಾವಣಾ ದೃಷ್ಟಿಯಿಂದ ಶೆಟ್ಟರ್ ಅವರ ಅವಶ್ಯಕತೆ ಇದೆ. ವಿಧಾನಸಭಾ ಚುನಾವಣೆಯಲ್ಲಿ ಶೆಟ್ಟರ್ ಅವರ ಅನುಪಸ್ಥಿತಿ, ಅಂದ್ರೆ ಅವರು Congress ಗೆ ಸೇರ್ಪಡೆಯ ನಂತರದಲ್ಲಿ ರಾಜಕೀಯವಾಗಿ ಮತ್ತು ಸಮುದಾಯವಾರು BJP ಗೆ ಆದಂತಹ ನಷ್ಟವನ್ನು ಗಮನಿಸಿಕೊಂಡು ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಈಗ BJP ಮತ್ತೆ ಶೆಟ್ಟರ್ ಅವರನ್ನ ವಾಪಸ್ ಕರೆತರುವಂತಹ ಬಗ್ಗೆ ಪ್ರಯತ್ನವನ್ನು ಆರಂಭ ಮಾಡಿರುವಂತದ್ದು. ಪ್ರಮುಖವಾಗಿ ಧಾರವಾಡ ಮತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಶೆಟ್ಟರ್ ಅವರ ಅವಶ್ಯಕತೆಗೆ ತುಂಬಾ ಹೆಚ್ಚಾಗಿ BJP ಗೆ ಕಂಡು ಬರ್ತದೆ. ಹಾಗಾಗಿ BJP ನಾಯಕರು ಈ ನಿಟ್ಟಿನಲ್ಲಿ ಪ್ರಯತ್ನವನ್ನು ಆರಂಭ ಮಾಡಿದ್ದಾರೆ. ರಾಜ್ಯದ ಕೆಲವು ನಾಯಕರು ಶೆಟ್ಟರ್ ಅವರನ್ನ ಈಗಾಗಲೇ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಆದ್ರೆ ಆ ಪ್ರಯತ್ನಕ್ಕೆ ಶೆಟ್ಟರ್ ಅವರು ಸೂಕ್ತವಾದಂತಹ, ಅಂದ್ರೆ ಕರಿ ಸರಿಯಾದಂತಹ ಒಂದು ಸ್ಪಂದನೆಯನ್ನ, ಹೌದು ಅಲ್ಲ ಅಥವಾ ಇದೇ ಇಲ್ಲ ಅನ್ನುವಂತ ರೀತಿಯ ಕಟ್ ಅಂಡ್ ಕಟ್ ಉತ್ತರವನ್ನು ಇನ್ನೂ ಕೂಡ ಶೆಟ್ಟರ್ ಅವರು ಕೊಟ್ಟಿಲ್ಲ. ಯಾಕೆಂದ್ರೆ ಶೆಟ್ಟರ್ ಅವರು ಚುನಾವಣೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅವ್ರನ್ನ ನಡೆಸಿಕೊಂಡಂತಹ ರೀತಿಯ ಬಗ್ಗೆ ಅವರಿಗೆ ಬಹಳ ಸ್ಪಷ್ಟವಾದಂತಹ ಅರಿವಿದೆ. ಹೀಗಾಗಿ ಮತ್ತೆ ಅವರು BJP ಗೆ ಬರುವಂತಹ ನಿಟ್ಟಿನಲ್ಲಿ ಏನಾದರೂ ಪ್ರಯತ್ನಗಳು ಆಗು ಆಗುವಂತಹ ವಿಚಾರದಲ್ಲಿ ನೇರವಾಗಿ ಖುದ್ದಾಗಿ ಮುಖತವಾಗಿ High Command ನಾಯಕರೇ ನನ್ನ ಜೊತೆ ಮಾತುಕತೆಯನ್ನು ನಡೆಸಬೇಕು ಅನ್ನುವಂತ ಒಂದು ನಿರೀಕ್ಷೆಯನ್ನ Jagadish Shettar ಅವರು ಇಟ್ಟುಕೊಂಡಿದ್ದಾರೆ. ಯಾಕೆಂದ್ರೆ ತಾವು ಮತ್ತೆ BJP ಗೆ ಹೋದ್ರೆ ಅದು ರಾಜಕೀಯವಾಗಿ ಯಾವೆಲ್ಲ ಪರಿಣಾಮಗಳು ಬೀರಬಹುದು ಮತ್ತು ಯಾವೆಲ್ಲ ರೀತಿಯಂತಹ ಪ್ರತಿಕ್ರಿಯೆಗಳು ಬರಬಹುದು ಅನ್ನುವಂಥದ್ರ ಬಗ್ಗೆ ಕೂಡ ಶೆಟ್ಟರ್ ಅವರಿಗೆ ಬಹಳ ಸ್ಪಷ್ಟವಾದಂತಹ ಅರಿವಿದೆ. ಆ ಬಗ್ಗೆ ಕೂಡ ತಿಳಿದುಕೊಂಡಿರುವಂತಹ ಶೆಟ್ಟರ್ ಅವರು ಈ ಕ್ಷಣದಲ್ಲಿ ನಾನು BJP ಗೆ ಹೋದ್ರೆ ಅಲ್ಲಿ ಯಾವ ರೀತಿಯಾಗಿ ನನಗೆ ಸ್ವಾಗತ ಮತ್ತೆ ಸಿಗ್ಬಹುದು ಅನ್ನುವಂಥ ರೀತಿಯಲ್ಲೂ ಕೂಡ ಅವರು ಒಂದಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದಾರೆ. ಹಾಗಾಗಿ ನಾನು BJP ಹೋಗುವಂತ ವಿಚಾರದಲ್ಲಿ ಒಂದಷ್ಟು ಮುಕ್ತ ಮನಸ್ಸು BJP ಯಲ್ಲಿ ಇದೆ ಅನ್ನುವಂಥದ್ದು ಕೂಡ ಶೆಟ್ಟರ್ ಅವರ ಅರಿವಿಗೆ ಬಂದಿದೆ. ಹಾಗಾಗಿ ರಾಜ್ಯ ನಾಯಕರು ಸಂಪರ್ಕವನ್ನ ಮಾಡದಂತಹ ಸಂದರ್ಭದಲ್ಲಿ ಅವರು ಅದನ್ನ ಸಂಪೂರ್ಣವಾಗಿ ತಿರಸ್ಕಾರವನ್ನ ಮಾಡಿಲ್ಲ.
Okay okay.
ಬದಲಾಗಿ ನೇರವಾಗಿ High Command ಮಾತನಾಡಿದ್ರೆ ನಂತರ ನೋಡಬಹುದು ಅನ್ನುವಂತಹ ಲೆಕ್ಕಾಚಾರವನ್ನು ಈಗ ಸದ್ಯಕ್ಕೆ ಶೆಟ್ಟರ್ ಅವರು ಇಟ್ಕೊಂಡಿದ್ದಾರೆ. ಹೀಗಾಗಿ ರಾಜ್ಯ BJP ಕೇಂದ್ರ BJP ಗೆ ಶೆಟ್ಟರ್ ಅವರ ಜೊತೆ ಮಾತುಕತೆ ನಡೆಸುವಂತ ಜವಾಬ್ದಾರಿಯನ್ನು ವರ್ಗಾವಣೆ ಮಾಡಿದೆ.
ಕಿರಣ್, ಒಂದ್ ನಿಮಿಷ ಕಿರಣ್, ಹೋಲ್ಡ್ ಮಾಡಿ, ಮತ್ತೆ ಮಾತಾಡ್ತೀವಿ ಇದ್ರ ಬಗ್ಗೆ.
ರೆಹಮಾನ್.